ಜಂಬೂ ಸವಾರಿಗೆ ಈ ದಸರಾ ಉತ್ಸವಕ್ಕೆ ಇಪ್ಪತ್ತೊಂದು ವರ್ಷಗಳು ತುಂಬ್ತಾ ಇದ್ದಾವೆ. ಇದು ಒಂದು ಸಾರ್ವಜನಿಕರು ಗುರುರಾಜ್ ಹುಣಸಿಮರದವರ ಮುಖಂಡತ್ವದಲ್ಲಿ ನಡೆಸ್ತಕ್ಕಂತಹ ಕಾರ್ಯಕ್ರಮ. ಬಹುಶಃ ಸದಾಕಾಲ ಉತ್ತರ ಕರ್ನಾಟಕದಲ್ಲಿ ಇಂಥ ಕಾರ್ಯಕ್ರಮಗಳು ನಡೀತಾ ಇರಬೇಕಂತಕ್ಕಂಥದ್ದು ನಮ್ಮ ಆಶಯ ಆಗಿದೆ. ಈ ಕಾರ್ಯಕ್ರಮಕ್ಕೆ ಸರ್ಕಾರ ಒಂದಿಷ್ಟು ಸಹಾಯ ಹಸ್ತವನ್ನು ಚಾಚಬೇಕು, ಉತ್ತರ ಕರ್ನಾಟಕದ ಒಂದು ಈ ಸಂಸ್ಕೃತಿಯನ್ನು ಉಳಿಸಬೇಕು ಅಂತೇಳಿ ಈ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತೇವೆ.
ಸರ್, ಜಾತಿ ಸಮೀಕ್ಷೆ ಕೂಡ ನಡೆದಿದೆ. ಕೆಲವೊಂದು ಕಡೆ ಗೊಂದಲ ಕೂಡ ಜನರಲ್ಲಿ ಮೂಡ್ತಾ ಇದೆ.
ಜಾತಿ ಸಮೀಕ್ಷೆ ಅವಶ್ಯಕತೆ ಇರಲಿಲ್ಲ ಅಂತಕ್ಕಂಥದ್ದು, ಆದರೆ ನಿಜವಾಗಲೂ ಕೂಡ ಇವತ್ತಿನ ದಿವಸ ಸಮೀಕ್ಷೆ ಮಾಡಲಿಕ್ಕೆ ಬರ್ತಕ್ಕಂಥವರ ಆ ನೋವುಗಳನ್ನು ಕೇಳಿಬಿಟ್ರೆ ಇದು ಅವಶ್ಯಕತೆ ಇತ್ತೇ ಅನ್ನುವಂತಹ ಭಾವನೆ ಬರ್ತಾ ಇದೆ. ಬಹುಶಃ ಹದಿನೈದು ದಿವಸದಲ್ಲಿ ಈ ಜಾತಿ ಸಮೀಕ್ಷೆ ಅಂತಕ್ಕಂಥದ್ದು ಸರಿಯಾಗಿ ನಡೀಲಿಕ್ಕೆ ಸಾಧ್ಯವೇ ಇಲ್ಲ. ಇದರಿಂದ ಯಾವುದೇ ಪ್ರಯೋಜನವೂ ಇಲ್ಲ. ಇದರಿಂದ ಸಾಕಷ್ಟು ಸಮಾಜಗಳಿಗೆ ತೊಂದರೆ ಆಗ್ತದೆ ಹೊರತಾಗಿ ಇದರಿಂದ ಒಳ್ಳೆಯದಾಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥದ್ದು ಈಗಾಗಲೇ ನಾವು ನೀವು ಹೇಳಬೇಕಾಗಿಲ್ಲ. ಯಾರು ಸಮೀಕ್ಷೆಗೆ ನೇಮಕಗೊಂಡಿದ್ದಾರಲ್ಲ ಅವರ ನೋವುಗಳ ಇವು ಮಾತುಗಳು ಅಂತಕ್ಕಂಥದ್ದನ್ನು ಹೇಳ್ಬೋದು.